ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ವತಿಯಿಂದ ಇಂದು ಗೋಕಾಕಿನಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಕಲಬುರಗಿ ಇಲ್ಲಿ ಕಲಿಯುತ್ತಿರುವಂತಹ ಯುವತಿ ಜಯಶ್ರೀ ಯಮುನಾ ಎಂಬ ವಸತಿ ನಿಲಯದಲ್ಲಿ ಆ ವಿಶ್ವವಿದ್ಯಾಲಯದಲ್ಲಿ ಇರುವಂತಹ ಸಿಬ್ಬಂದಿಯೊಬ್ಬರು ದಲಿತ ಯುವತಿಗೆ ಲೈಂಗಿಕ ಕಿರುಕುಳ ನೀಡಿ ಮಾನಸಿಕವಾಗಿ ಹೋಗುವಂತೆ ಮಾಡಿ ಅವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಆ ಸಿಬ್ಬಂದಿ ವರ್ಗದವರ ಮೇಲೆ ತಕ್ಷಣ ಕೇಸು ದಾಖಲು ಮಾಡಿ ಅವರನ್ನ ಬಂಧಿಸಬೇಕೆಂದು ಧರ್ಮಸ್ಥಳದಲ್ಲಿ ನಡೆದ ಯೂಟ್ಯೂಬರ್ ಮೇಲೆ ನಡೆದಂತಹ ಹಲ್ಲೆ ಖಂಡಿಸಿ ಹೋರಾಟ ಮಾಡಲಾಯಿತು. ನಂತರ ಬಸವೇಶ್ವರ ಸರ್ಕಲ್ನಿಂದ ಪಾದಯಾತ್ರೆಯ ಮೂಲಕ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಂಜುಳಾ ರಾಮಗಾನಟ್ಟಿ ಮಾತನಾಡಿ, ವಿಶ್ವವಿದ್ಯಾಲಯ ನಿಲಯದ ಸಿಬ್ಬಂದಿಯ ಮೇಲೆ ಕೇಸ್ ದಾಖಲಿಸಬೇಕು, ತಕ್ಷಣ ಬಂಧಿಸಬೇಕು ಮತ್ತು ಧರ್ಮಸ್ಥಳದಲ್ಲಿ ನಡೆದ ಯೂಟ್ಯೂಬರ್ ಮೇಲಿನ ಹಲ್ಲೆಯನ್ನ ತನಿಖೆ ಮಾಡಿ ಯಾರು ಅವರ ಮೇಲೆ ದೈಹಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ ಅವರ ಮೇಲೂ ತಕ್ಷಣ ಕೇಸನ್ನ ದಾಖಲು ಮಾಡಿ ಬಂಧಿಸಬೇಕೆಂದು ಮತ್ತು ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ಎಲ್ಲ ದೌರ್ಜನ್ಯಗಳನ್ನು ಖಂಡಿಸಿ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಕರ್ನಾಟಕ ಭೀಮ ರಕ್ಷಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಈಶ್ವರ್ ಗುಡಾಜ್ ಮಾತನಾಡಿ, ಎಲ್ಲ ಕೇಸುಗಳು ತನಿಖೆಯಾಗಬೇಕು, ಎಸ್ಐಟಿ ಮತ್ತೆ ಸೌಜನ್ಯ ಕೇಸಿಗೆ ಮರುಜೀವ ಕೊಟ್ಟು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದು ಹೇಳಿದರು. ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದಂತಹ ಸತೀಶ್ ಹರಿಜನ್, ವಿಠಲ್ ಸನ್ನಕ್ಕಿ, ಶಿವಾನಂದ್ ಮದರ್, ಸುಂದರ್ವ ಕಟ್ಟಿಮನಿ, ರಾವಕ್ಕ ಮೇತ್ರಿ, ಚಂದ್ರವ್ವ ಕಾರ್ಬನ್ನವರ್, ಲಕ್ಷ್ಮೀ ಮಾದರ್, ಪರಶುರಾಮ್ ರಂಜಾನಟಿ, ಈಶ್ವರ್ ರಾಮಗಾನಟಿ, Gangadhar Harijan. Bureau report Lakshmi S Iligir, UK27 Kannada news, Gokak.
ಅವರನ್ನ ಅವರ ಮೇಲೆ ಎಫ್ಐಆರ್ ದಾಖಲು ಮಾಡಿ ಅವರನ್ನ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಆ ಹೆಣ್ಣು ಮಗಳಿಗೆ ಅನ್ಯಾಯವಾಗಿದೆ, ಅದಕ್ಕೆ ಕಠಿಣ ಶಿಕ್ಷೆ ಕೊಡ್ಬೇಕಂತೇಳಿ ನಾ ಈ ಮುಖಾಂತರ, ವೇದಿಕೆ ಮುಖಾಂತರ ಕೇಳ್ಕೊಳ್ತೇನೆ. ಇನ್ನು ಧರ್ಮಸ್ಥಳದಲ್ಲಿ ನಡೀತಕ್ಕಂತ ಒಂದು ಸೌಜನ್ಯ ಎಂಬ ಯುವತಿಯ ಮೇಲೆ ಆದಂತ ದೌರ್ಜನ್ಯ ಮತ್ತು ಅವಳನ್ನ ಅತ್ಯಾಚಾರವೆಸಗಿ ಅವಳ ಮೇಲೆ ಮಾರಣಾಂತಿಕ ಎಲ್ಲ ಹಲ್ಲೆಗಳನ್ನು ಮಾಡಿ ಅವಳನ್ನ ಕೊಂದಂತ ಆರೋಪಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಒಂದು ಟೀಮ್ ಅನ್ನ ರೆಡಿ ಆಗಿಬಿಟ್ಟೈತಿ. ಧರ್ಮಸ್ಥಳ, ಧರ್ಮ ಮತ್ತು ಸ್ಥಳ, ಧರ್ಮ ಮತ್ತು ಸ್ಥಳ ಅನ್ನುವಂತ ವಿಚಾರವನ್ನು ಏನು ಇಟ್ಟುಕೊಳ್ಳಲಾರದೆ ಅಲ್ಲಿ ಒಂದು ಗುಂಡಾ ಪ್ರವೃತ್ತಿ ವರ್ತನೆ ನಡೀತಾ ಇದೆ. ಗುಂಡಾಗಳು ನೋಡ್ರಿ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಮಾಧ್ಯಮಾಂಗ, ನಾಲ್ಕು ಅಂಗಗಳ ರಕ್ಷಣೆಯಲ್ಲಿ ನಾವು ಇರ್ತಕ್ಕಂಥವ್ರು. ಈ ನಾಲ್ಕು ಅಂಗಗಳಲ್ಲಿ ಯಾವುದಕ್ಕೂ ಒಂದು ಧಕ್ಕೆ ಆದ್ರೂ ನಮ್ಗೆ ಯಾರಿಗೂ ಬದುಕಲಿಕ್ಕೆ ಅವಕಾಶಗಳಿಲ್ಲ.